ಬೆಂಗಳೂರಿನಲ್ಲಿ renukaswamy ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧ ಈಗ ಮೂರು ತಿಂಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ತೊಂಬತ್ತು ದಿನಗಳೊಳಗಾಗಿ ಪ್ರಬಲವಾಗಿರುವಂತ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕಾಗುತ್ತೆ. ಅದಕ್ಕೆ ಈಗ ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಅಂತ ಸಿದ್ಧತೆ ಕೂಡ ನಡೀತಾ ಇದೆ. ಸಾಕ್ಷ್ಯಾಧಾರಗಳ ಸಂಗ್ರಹಕ್ಕೆ ಪ್ರತ್ಯೇಕವಾಗಿ ತಂಡ ಈಗ ಕೂಡ ಅಲರ್ಟ್ ಆಗಿರುವಂತದ್ದು. ಸಾಕ್ಷ್ಯಾಧಾರಗಳು ಸಂಗ್ರಹ ಈಗಾಗಲೇ ನೂರ ಮೂವತ್ತೊಂಬತ್ತು ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ಅದರ ಜೊತೆಗೆ ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು, ಅದೇ ರೀತಿಯಾಗಿ ಭೌತಿಕವಾಗಿ ಸಿಗುವಂತಹ ಸಾಕ್ಷ್ಯಾಧಾರಗಳಿರ್ಬೋದು, ವೈಜ್ಞಾನಿಕ ಸಾಕ್ಷ್ಯಾಧಾರಗಳು, ಇವುಗಳನ್ನ ಪ್ರತ್ಯೇಕ ಮಾಡಬೇಕಾಗುತ್ತೆ. ಮತ್ತೊಂದು ಟೀಮ್ನಿಂದ ಪೇಪರ್ ವರ್ಕ್ ಕಾರ್ಯ ಕೂಡ ಈಗ ಶುರುವಾಗಿದೆ. ಈ ಮಧ್ಯೆ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ತನಿಖೆ ಈಗ ಸಾಕಷ್ಟು ಚುರುಕುಗೊಂಡಿದೆ. ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕಾಗುತ್ತಲ್ಲ, ಮೂರು ತಿಂಗಳೊಳಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕಾಗುತ್ತೆ. ಹಾಗಾಗಿ ಈಗ ಪೊಲೀಸರು ಸಾಕಷ್ಟು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಎವಿಡೆನ್ಸ್ಗಳನ್ನ ಪ್ರತ್ಯೇಕ ಮಾಡಬೇಕಾಗುತ್ತೆ. ವೈಜ್ಞಾನಿಕವಾಗಿ, ಭೌತಿಕವಾಗಿ, ತಾಂತ್ರಿಕವಾಗಿರುವಂತಹ ಎವಿಡೆನ್ಸ್ಗಳನ್ನ ಬೈಫರ್ಕೇಶನ್ ಮಾಡೋ ಮೂಲಕ ಒಂದಷ್ಟು ಸಾಕ್ಷ್ಯಗಳನ್ನ ಪ್ರಬಲ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿಯಾಗಿ ಈಗ ಸಿ I D technical ಸೆಲ್ನಲ್ಲಿ ಹದಿನೇಳು ಮೊಬೈಲ್ಗಳ ರಿಟ್ರೀವ್ ಕೂಡ ಮಾಡೋದಕ್ಕೆ ಹೋಗಿದ್ದಾರೆ. ಆ ರಿಟ್ರೀವ್ನಲ್ಲಿ ಏನೆಲ್ಲ ಡೇಟಾ ಸಿಗುತ್ತೆ ಅದು ಕೂಡ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಬಲವಾಗಿ ನಿಲ್ಲುತ್ತೆ. ಹಾಗಾಗಿ ಸಾಕ್ಷ್ಯಾಧಾರಗಳ ಸಂಗ್ರಹಕ್ಕೆ ಈಗ ಪ್ರತ್ಯೇಕವಾಗಿರುವಂಥ ತಂಡನೇ ಅಲರ್ಟ್ ಆಗಿದೆ. ದರ್ಶನ್, ಪವಿತ್ರ, ಪವನ್, ವಿನಯ್ ಮೊಬೈಲ್ಗಳನ್ನ ಈಗ ರಿಟ್ರೀವ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಪ್ರಕರಣ ಸಂಬಂಧ ಐವತ್ತಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಕೂಡ ಈಗಾಗಲೇ ಸಂಗ್ರಹ ಮಾಡಿಕೊಳ್ಳಲಾಗಿದೆ. ಆ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡಲಾಗುತ್ತೆ. ಯಾವ್ಯಾವ ಸಿಸಿಟಿವಿ ಫುಟೇಜ್ ಅಲ್ಲಿ ಏನೇನ್ ಸಿಗುತ್ತೆ ಅನ್ನೋದನ್ನ ಕೂಡ ನೋಡ್ತಾ ಹೋಗ್ತಾರೆ. ಇನ್ನು ಚಿತ್ರದುರ್ಗ ಪಟ್ಟಣಗೆರೆ ಶೆಡ್ಗೆ ಬಂದಿದ್ದಂತ ಮಾರ್ಗದಲ್ಲಿ ಇರುವಂತ ಆ ಸಿಸಿಟಿವಿಯನ್ನು ಕೂಡ ಈಗಾಗಲೇ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ದೃಶ್ಯವನ್ನ. ಅದನ್ನು ಕೂಡ ಏನು ಕಲೆಕ್ಟ್ ಮಾಡಿರುವಂತ ಆ ಸಿಸಿಟಿವಿಯಲ್ಲಿ ಏನ್ ಸಾಕ್ಷ್ಯಾಧಾರ ಬಹಳ ಪ್ರಬಲವಾಗಿ ನಿಲ್ಲುತ್ತೆ ಅದನ್ನು ಕೂಡ ನೋಡ್ತಾ ಹೋಗ್ತಾರೆ. ಇನ್ನು ಸುಮ್ನಳ್ಳಿ ಮೋರಿವರೆಗಿನ ಸಿಸಿಟಿವಿ, ಸುಮ್ನಳ್ಳಿ ಅಂತ ಬಂದ್ರೆ ಅಲ್ಲಿ ರಾಜಕಾಲುವೆಗೆ ಮೃತದೇಹವನ್ನ ಎಸೆಯೋದಕ್ಕಂತ ಹೋಗಿದ್ರಲ್ಲ, ಅಲ್ಲಿರುವಂತಹ ಸಿಸಿಟಿವಿ ದೃಶ್ಯವನ್ನ ಕೂಡ ಈಗಾಗಲೇ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಏನ್ ಸಾಕ್ಷ್ಯಾಧಾರ ಸಿಗುತ್ತೆ, ಯಾರೆಲ್ಲ ಇದ್ರು ಆರೋಪಿಗಳು ಅನ್ನೋದನ್ನ ಕೂಡ ಪರಿಶೀಲನೆ ಮಾಡ್ತಾ ಹೋಗ್ತಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ಸಿಸಿಟಿವಿ ದೃಶ್ಯಗಳನ್ನ ಈಗಾಗಲೇ ಸಂಗ್ರಹ ಮಾಡ್ಕೊಂಡಿದ್ದಾರೆ. ಆ ಎಲ್ಲಾ ಸಿಸಿಟಿವಿ ದೃಶ್ಯಗಳಲ್ಲೂ ಕೂಡ ಯಾವ್ಯಾವ ಆರೋಪಿಗಳು ಏನೇನ್ ಕೃತ್ಯವನ್ನ ಮಾಡಿದ್ರು ಮತ್ತೆ ಆ ಕೃತ್ಯ ಮಾಡುವಂತ ಸಂದರ್ಭದಲ್ಲಿ ಬಳಸಿದಂತ ವೆಪನ್ಸ್ ಅಥವಾ ಆಯುಧಗಳು ಏನಿದ್ವು, ಆ ರೀಪೀಸ್ ಇರ್ಬೋದು, ಬೆಲ್ಟ್ ಇರ್ಬೋದು, ಅದೇ ರೀತಿಯಾಗಿ ಮರದ ತುಂಡುಗಳು ಇರ್ಬೋದು, ದೊಣ್ಣೆಗಳು, ಇವೆಲ್ಲವನ್ನು ಕೂಡ ಈಗಾಗಲೇ ಸಾಕ್ಷ್ಯಗಳಾಗಿ ಸಂಗ್ರಹ ಮಾಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು ನೂರ ಮೂವತ್ತೊಂಬತ್ತು ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ಇಪ್ಪತ್ತೆಂಟು ಸ್ಥಳಗಳ ಮಹಜರು ಮಾಡಲಾಗಿದೆ. ಅದೇ ರೀತಿಯಾಗಿ ಸಿಸಿಟಿವಿಗಳ ದೃಶ್ಯಗಳನ್ನ ಕೂಡ ಈಗಾಗಲೇ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇವುಗಳನ್ನ ತಾಂತ್ರಿಕವಾಗಿ, ಭೌತಿಕವಾಗಿ, ಅದೇ ರೀತಿಯಾಗಿ ವೈಜ್ಞಾನಿಕ ಸಾಕ್ಷಿಗಳನ್ನ ಡಿಫ್ರೆಂಟ್ ಆಗಿ ವರ್ಗೀಕರಣ ಮಾಡಬೇಕಾಗುತ್ತೆ. ಬೈಫರ್ಕೇಶನ್ ಆದ ಬಳಿಕ ಒಂದು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಬೇಕಾಗಿರುವಂತ ಎಲ್ಲಾ ಸಿದ್ಧತೆಯನ್ನು ಕೂಡ ಈಗಾಗಲೇ ಕಾಮಾಕ್ಷಿಪಾಳ್ಯ ಪೊಲೀಸರು ಮಾಡ್ಕೊಳ್ತಾ ಇದ್ದಾರೆ. ಈ ಚಾರ್ಜ್ ಶೀಟ್ ಎಷ್ಟು ಪ್ರಬಲವಾಗಿರ್ಬೇಕಾಗುತ್ತೆ ಅಂತಂದ್ರೆ ಕೇಸ್ ಯಾವುದೇ ಸಂದರ್ಭದಲ್ಲೂ ಕೂಡ ಬಿದ್ದು ಹೋಗ್ಬಾರ್ದು, ಕೇಸ್ ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕು ಅಂದ್ರೆ ಆ ಕೇಸ್ಗೆ ಬೇಕಾಗಿರುವಂತ ಎಲ್ಲಾ ಸಾಕ್ಷ್ಯಾಧಾರಗಳನ್ನು ಕೂಡ ಪ್ರಬಲವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈಗ ಪೊಲೀಸರು ಪ್ರತ್ಯೇಕವಾಗಿ ತಂಡಗಳನ್ನ ಮಾಡಿಕೊಂಡು ಸಾಕ್ಷ್ಯಗಳನ್ನ ಸಂಗ್ರಹಿಸಿಟ್ಕೊಂಡಿದ್ದಾರಲ್ಲ, ಆ ಸಾಕ್ಷ್ಯಗಳನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡೋದಕ್ಕೆ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡ್ತಾರೋ ಅದೆಲ್ಲದನ್ನು ಕೂಡ ನ್ಯಾಯಾಧೀಶರ ಮುಂದೆ ಸಾಬೀತುಪಡಿಸ್ಬೇಕಾಗುತ್ತೆ. ಹಿಂಗಾಗಿತ್ತು ಹಂಗಾಗಿತ್ತು ಅಂತ ಜಸ್ಟ್ ಕತೆ ಮೂಲಕ ಹೇಳಿದ್ರೆ ಸಾಲದು, ಅದನ್ನ ಹೀಗೆ ಆಗಿತ್ತು ಅಂತ ಡಿ ಎನ್ ಎ ಟೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ರಿಪೋರ್ಟ್ಸ್ ಇರಬೇಕಾಗುತ್ತೆ, ಎರಡು ಮ್ಯಾಚ್ ಆಗ್ಬೇಕಾಗುತ್ತೆ. ಮತ್ತೆ ಆ ಕೊಲೆ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳೇನಿದ್ದಾವೆ ಆ ಸಾಕ್ಷ್ಯಾಧಾರಗಳು ಇದೇ ನೋಡಿ ಆಯುಧ ಬಳಸಿದ್ದು ಹೀಗೆ ಆಗಿತ್ತು ಅಂತೇಳಿ ಅದೆಲ್ಲದನ್ನೂ ಕೂಡ ಸಾಬೀತುಪಡಿಸ್ಬೇಕಂತಂದ್ರೆ ಎಲ್ಲ ಸಾಕ್ಷ್ಯಾಧಾರಗಳನ್ನು ಕೂಡ ಟೆಕ್ನಿಕಲ್ ಆಗಿ ಅದೇ ರೀತಿಯಾಗಿ ವೈಜ್ಞಾನಿಕವಾಗಿ ಭೌತಿಕವಾಗಿರುವಂಥ ಸಾಕ್ಷ್ಯಾಧಾರಗಳನ್ನ ವರ್ಗೀಕರಣ ಮಾಡಿಕೊಂಡು ಚಾರ್ಜ್ ಶೀಟನ್ನ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಬೇಕಾಗುತ್ತೆ. ಆ ಪಟ್ಟಿಯಲ್ಲಿ ಇರುವಂತ ಎಲ್ಲ ಅಂಶಗಳನ್ನ ಆಧಾರವಾಗಿಟ್ಕೊಂಡು ಮುಂದೆ ನಡೆಯುವಂತ ತನಿಖೆ ಏನಿದೆ ಆ ಸಂದರ್ಭದಲ್ಲಿ ಆರೋಪಿಗೆ ಏನ್ ಶಿಕ್ಷೆ ಅಥವಾ ಏನ್ ಮಾಡ್ಬೇಕು ಅನ್ನೋದನ್ನ ನ್ಯಾಯಾಧೀಶರು ತೀರ್ಮಾನ ತೆಗೆದುಕೊಳ್ತಾರೆ. ಹಾಗಾಗಿ ಚಾರ್ಜ್ ಶೀಟ್ ಅನ್ನೋದು ಬಹಳ ಪ್ರಮುಖವಾಗುತ್ತೆ ಪ್ರಕರಣ ಅಂತ ಬಂದಾಗ. ಆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಈಗ ಪೊಲೀಸರು ಪ್ರತ್ಯೇಕವಾಗಿ ತಂಡವನ್ನೇ ಮಾಡ್ಕೊಂಡಿದ್ದಾರೆ. ಒಂದ್ ಕಡೆ ಸಾಕ್ಷ್ಯಗಳ ಸಂಗ್ರಹ, ಉಳಿದಿರುವಂತಹ ಸಾಕ್ಷ್ಯಗಳ ಸಂಗ್ರಹ ಮತ್ತೆ ಇರುವಂತಹ ಸಾಕ್ಷ್ಯಗಳ ವಿಭಜೀಕರಣ, ಇದೆಲ್ಲದಕ್ಕೂ ಕೂಡ ಸಂಬಂಧಪಟ್ಟಂತೆ ಈಗ ಪೊಲೀಸರು ಹೈ ಅಲರ್ಟ್ ಆಗಿ ಕೆಲಸ ಮಾಡ್ತಿದ್ದಾರೆ.